ಕೊಡೋಕೆ ಸರ್ಕಾರಕ್ಕೆ ಇಷ್ಟ ಇಲ್ಲ, ತಜ್ಞರ ಜೊತೆ ಚರ್ಚೆ ಬಳಿಕ ಮುಂದಿನ ತೀರ್ಮಾನವನ್ನು ಮಾಡ್ತೀವಿ. ಬೆಂಗಳೂರಿನಲ್ಲಿ ಆರೋಗ್ಯ ಸಚಿವ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜನರಿಗೆ ತೊಂದರೆ ಕೊಡೋದಕ್ಕೆ ಸರ್ಕಾರಕ್ಕೂ ಕೂಡ ಇಷ್ಟ ಇಲ್ಲ, ತಜ್ಞರ ಜೊತೆ ಚರ್ಚೆ ಬಳಿಕ ಮುಂದಿನ ತೀರ್ಮಾನವನ್ನು ಮಾಡ್ತೀವಿ ಅಂತ ಆರೋಗ್ಯ ಸಚಿವ ಸುಧಾಕರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವೈಜ್ಞಾನಿಕ ರೀತಿಯಲ್ಲಿ ಸರ್ಕಾರ ಕ್ರಮವನ್ನ ಕೈಗೊಳ್ಳುತ್ತೆ. ಬೆಂಗಳೂರಲ್ಲಿ ಟಫ್ ರೂಲ್ಸ್ ಬೇಕಾ ಬೇಡ್ವಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ನಾಳಿನ ಸಿಎಂ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸುಧಾಕರ್.
ನಡೆಯುವಂಥದ್ದು ಜನರ ಹಿತದೃಷ್ಟಿಯಲ್ಲಿ, ಆರೋಗ್ಯದ ಹಿತದೃಷ್ಟಿಯಲ್ಲಿ ಏನು ಅವಶ್ಯಕವಾಗಿರ್ತಕ್ಕಂಥ ಕ್ರಮಗಳನ್ನು ತೆಗೆದುಕೋಬೇಕು, ಯಾವ ರೀತಿ ಇದನ್ನು ನಿಯಂತ್ರಣ ಮಾಡಬೇಕು ಅಷ್ಟೇ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಕೇವಲ ಇದು ವೈಜ್ಞಾನಿಕ ನೆಲೆಗಟ್ಟಿನಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರ ಸಲಹೆಯನ್ನು ತೆಗೆದುಕೊಳ್ತಾರೆ. ಅಫ್ಕೋರ್ಸ್ ಜನಸಾಮಾನ್ಯರ ಯಾವುದೇ ರೀತಿಯವರು ಸಂಕಷ್ಟಕ್ಕೆ, ಅವ್ರ ಭಾವನೆಗಳಿಗೆ ನಾವೇನು ವಿರೋಧ ಮಾಡುವಂಥದ್ದು ಯಾರ ಉದ್ದೇಶನೂ ಇಲ್ಲ, ಸರ್ಕಾರದ್ದು ಇಲ್ಲ. ಆದರೆ ಇವತ್ತು ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಕೆಲವು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಬಿಟ್ಟರೆ ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಸರ್ಕಾರಕ್ಕಾಗಲಿ ಯಾವುದೇ ರೀತಿಯ ಜನರಿಗೆ ತೊಂದರೆ ಕೊಟ್ಟು ಸರ್ಕಾರಕ್ಕೆ ಅದರಿಂದ ಏನು ಆದಾಯನೂ ಇಲ್ಲ, ಲಾಭನೂ ಇಲ್ಲ.
ಡಾಕ್ಟರ್ ಸುಧಾಕರ್ ಅವರ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಇಲ್ಲಿ ಸರ್ಕಾರ ವೈಜ್ಞಾನಿಕ ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ಳುತ್ತೆ. ಬೆಂಗಳೂರಿನಲ್ಲಿ ಟಫ್ ರೂಲ್ಸ್ ಬೇಕಾ ಬೇಡವಾ ಇದೆಲ್ಲದ್ರ ಬಗ್ಗೆನೂ ಕೂಡ ರಾಜ್ಯದಲ್ಲಿ ಯಾವ್ಯಾವ ರೀತಿಯಾಗಿ ರೂಲ್ಸ್ ಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾಳಿನ ಸಭೆಯಲ್ಲಿ, ಅಂದ್ರೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾಳೆ ನಡೆಯಲಿರುವಂತಹ ಒಂದು ಮಹತ್ವದ ಸಭೆಯಲ್ಲಿ ಇದೆಲ್ಲವೂ ಚರ್ಚೆ ಆಗುತ್ತೆ. ಅದಾದ್ಮೇಲೆ ಸರ್ಕಾರದ ನಿರ್ಧಾರ ಏನು ಅಂತ ತಿಳಿಸ್ತೀವಿ ಅಂತ ಮಾನ್ಯ ಆರೋಗ್ಯ ಸಚಿವರಾಗಿರುವಂತ ಡಾಕ್ಟರ್ K Sudhakar ಅವರು ಹೇಳಿಕೆಯನ್ನ ಕೊಟ್ಟಿದ್ದನ್ನ ಗಮನಿಸ್ತಾ ಇದ್ರಿ. ಇಲ್ಲಿ Weekend Curfew ರದ್ದಾಗುತ್ತಾ ಅನ್ನುವಂಥದ್ದೇ ಮೇನ್ ಪ್ರಶ್ನೆ ಇರುವಂತದ್ದು. ಎಲ್ಲರ ಪ್ರಶ್ನೆ Weekend Curfew ಇರುತ್ತಾ ಇರಲ್ವಾ ಅಂತ. ನೈಟ್ ಕರ್ಫ್ಯೂನ ಆಲ್ಮೋಸ್ಟ್ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇರುವಂತದ್ದು. ಆದ್ರೆ ಸ್ವಪಕ್ಷದವರ ವಿರೋಧನೂ ಕೂಡ ವ್ಯಕ್ತವಾಗ್ತಾ ಇದೆ Night curfew Weekendcurfew ವಿಚಾರದ ಬಗ್ಗೆ. Weekend Curfew ಯಾಕೆ ಬೇಕು ಅಂತ ಸ್ವಪಕ್ಷದ ಕೆಲವು ಪ್ರಮುಖ ನಾಯಕರ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. Pralhad Joshi, C T Ravi, Pratap Simha, K S Eshwarappa ಈ ರೀತಿಯಾಗಿ ಸಾಕಷ್ಟು ಜನ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಸೊ ಹೀಗಾಗಿ ಮುಖ್ಯಮಂತ್ರಿಗಳು ನಾಳೆ ತಮ್ಮ ಸಂಪುಟದ ಸಹೋದ್ಯೋಗಿಗಳ ಜೊತೆ ಏನ್ ತೀರ್ಮಾನವನ್ನ ಮಾಡ್ತಾರೆ, ಶಾಲೆಗಳ ಆರಂಭದ ಬಗ್ಗೆ ಏನ್ ತೀರ್ಮಾನವನ್ನ ಮಾಡ್ತಾರೆ, ಇದೆಲ್ಲದೂ ಕೂಡ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಈಗ ಆಲ್ರೆಡಿ ವೀಕೆಂಡ್ ಕರ್ಫ್ಯೂದ ಬಗ್ಗೆ ಆಲ್ಮೋಸ್ಟ್ ದುಡಿಯುವಂತ ವರ್ಗದವರು ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇದು ಯಾವ ರೀತಿಯಾಗಿ ವೈಜ್ಞ ವೈಜ್ಞಾನಿಕವಾಗಿ ತೀರ್ಮಾನವನ್ನು ಮಾಡಲಾಗಿದೆ, ಇದು ನಿಜಕ್ಕೂ ಕೂಡ ಅವೈಜ್ಞಾನಿಕ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇರುವಂತದ್ದು. ಸೊ ಇವತ್ತು ಸುಧಾಕರ್ ಅವರ ಹೇಳಿಕೆ ಒಂದು ರೀತಿಯಾಗಿ ವೈಜ್ಞಾನಿಕ ರೀತಿಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳ್ತಾ ಇರೋದನ್ನ ನೋಡಿದ್ರೆ Weekend Curfew ಅನ್ನ ವಾಪಸ್ ತೆಗೆದುಕೊಳ್ಳುತ್ತಾ ಸರ್ಕಾರ ಅನ್ನುವಂತ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಬಟ್ ತಜ್ಞರ ಅಭಿಪ್ರಾಯ ಬೇರೆ ಇದೆ. ಇನ್ನೂ ಒಂದು ಎರಡು ವಾರಗಳ ಕಾಲ ವೀಕೆಂಡ್ ಕರ್ಫ್ಯೂ ಅನ್ನ ಕಂಟಿನ್ಯೂ ಮಾಡೋಣ, ಬೆಂಗಳೂರಿನಲ್ಲಿ ನೆಕ್ಸ್ಟ್ ಫೆಬ್ರವರಿ ಮೊದಲ ವಾರದಲ್ಲಿ ಅಥವಾ ಜನವರಿ ಇಪ್ಪತ್ತೈದರ ನಂತರ ಇಲ್ಲಿ ಪ್ರಮುಖವಾಗಿ ಒಂದು ಲಕ್ಷಕ್ಕೂ ಹೆಚ್ಚಿನ ಕೇಸ್ಗಳು ದಾಖಲಾಗುವಂತ ಸಾಧ್ಯತೆ ಇದೆ. ಸೊ ಅದೆಲ್ಲವೂ ಕೂಡ ಮತ್ತಷ್ಟು ಕಂಟ್ರೋಲ್ ಆಗ್ಬೇಕು ಅಂದ್ರೆ ವೀಕೆಂಡ್ಗಳಲ್ಲಿ ಸಾಕಷ್ಟು ಜನ ಪ್ರವಾಸಿ ತಾಣಗಳಿಗಾಗಿರ್ಬೋದು ಅಥವಾ ಮಾಲ್ಗಳಲ್ಲಾಗಿರ್ಬೋದು, ಎಲ್ಲ ಕಡೆನೂ ಕೂಡ ದೊಡ್ಡ ಮಟ್ಟದಲ್ಲೇ ಜನಸಂಖ್ಯೆ ಇರುತ್ತೆ, ಜನಸಂದಣಿ ಇರುತ್ತೆ. ಸೊ ಹೀಗಾಗಿ ಅದಕ್ಕೆ ಬ್ರೇಕ್ ಹಾಕ್ಬೇಕು ಅಂದ್ರೆ ವೀಕೆಂಡ್ ಕರ್ಫ್ಯೂ ಇದ್ರೆ ಒಳ್ಳೇದು ಅಂತ ತಜ್ಞರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂಥದ್ದು. ಸೊ ಫೈನಲಿ ಮುಖ್ಯಮಂತ್ರಿಗಳ ಮೇಲೆ ಇರುವಂಥದ್ದು ಇದೆಲ್ಲವೂ ನಿರ್ಧಾರ. ಏನ್ ಮಾಡ್ತಾರೆ ಮುಖ್ಯಮಂತ್ರಿಗಳು ಅನ್ನುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ನಾಳೆ.